Hi hello, welcome back to my channel. ಇವತ್ತು ಒಂದು ನಾನು ಸ್ಪೆಷಲಾಗಿ ರಾಗಿ ರೊಟ್ಟಿನ ಹೆಂಗೆ ಮಾಡೋದಂತೇಳಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ತೋರಿಸ್ತೀನಿ ರೀ. ಆರೋಗ್ಯಕ್ಕೆ ರಾಗಿ ಒಳ್ಳೇದಂತ ನಿಮಗೆಲ್ಲರಿಗೂ ಗೊತ್ತಿರೋ ವಿಷಯನೇ. ಬರ್ರಿ, ಇದಕ್ಕೆ ಏನೇನು ಬೇಕು ಹೆಂಗೆ ಮಾಡೋದಂತೇಳಿ ತೋರಿಸ್ತೀನಿ. ಇದು ಎಲ್ರಿಗೂ ಖಂಡಿತ ಇಷ್ಟ ಆಗ್ತದೆ. ಹೆಂಗೆ ಮಾಡೋದಂತೇಳಿ ಕ್ವಿಕ್ ಮೆಥಡ್ ಒಳಗೆ ತೋರಿಸ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ವೀಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಅಂದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೆ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಬರ್ರಿ ಈಗ ನೋಡ್ಕೊಂಬರೋಣ ಹೆಂಗೆ ಮಾಡೋದು ಅಂತೇಳಿ. ನೋಡಿರಿ, ಒಂದು 2 ಕಪ್ಪಷ್ಟು ರಾಗಿ ಹಿಟ್ಟು ತೊಗೊಂಡೀನಿ ನಾನು. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ತೊಗೋರಿ. ಅದಾದಮೇಲೆ 1 ಕಪ್ಪಷ್ಟು ಜೋಳದ ಹಿಟ್ಟು. ಓಕೆ, ನಿಮ್ಗೆ ಎಷ್ಟು ಒಂದು ಇಲ್ಲಿ ನಾನು ಒಂದು 5ರಿಂದ 6 ಜನಕ್ಕೆ ಆಗೋಷ್ಟು ಮೆಜರ್ಮೆಂಟ್ ತೋರ್ಸಾಕತ್ತೀನಿ. ನೀವು ಎಷ್ಟು ಜನಕ್ಕೆ ಬೇಕಷ್ಟು ತೊಗೋರಿ. 1 ಕಪ್ಪಷ್ಟು ಆಲೂಗಡ್ಡೆ ತುರಿದು ಇಟ್ಕೊಂಡಿದ್ದೆ ನಾನು, ಆಲೂಗಡ್ಡೆ ಹಾಕ್ಕೊಳಕತ್ತೀನಿ. ಇದಕ್ಕೆ ಬೇಕಾದರೆ ನೀವು ಇನ್ನೂ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ಕೋಬೋದು. ನಾನು ಮನ್ಯಾಗ ಏನೈತಲ್ಲ ಅದರಿಂದನೇ ಸೂಪರ್ ಟೇಸ್ಟಿಯಾಗಿ ಹೆಂಗೆ ಮಾಡೋದಂತೇಳಿ ತೋರ್ಸಾಕತ್ತೀನಿ ಅಷ್ಟನ್ನು. ಕ್ಯಾರೆಟು ಈ ಟೈಪ್ ಏನಾದ್ರು ಇದ್ದರೆ ನೀವು ಹಾಕೋಬೋದು ಇದಕ್ಕೆ. ಒಳ್ಳೆ ಕಾಂಬಿನೇಷನ್, ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಆಮೇಲೆ 1 ಕಪ್ಪಷ್ಟು ಸಣ್ಣಗೆ ಹೆರ್ಚಿರೋ ಈರುಳ್ಳಿ, ಒಂದು ಅರ್ಧ ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಎಷ್ಟು ಜಾಸ್ತಿ ಹಾಕ್ತಾರಲ್ಲ ಅಷ್ಟು ಟೇಸ್ಟ್ ಚೆನ್ನಾಗಿ ಬರ್ತದೆ. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊಂಡೀನಿ. ಇದ್ರಾಗ ನೋಡಿರಿ, ಒಂದು ಮಿಕ್ಸಿ ಜಾರ್ ಒಳಗೆ ಅನ್ನ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ರುಬ್ಬಿಟ್ಕೊಂಡೀನಿ ಅದನ್ನು. ಖಾರ ಎಷ್ಟು ಬೇಕಷ್ಟು ನೋಡಿ ನೀವು. ರಾತ್ರಿ ಉಳ್ದಿರ್ತೈತಲ್ಲ ಅನ್ನ, ಅದನ್ನ ಹಾಕ್ಕೊಬೋದು, ಇಲ್ಲ ಆಪ್ಷ್ನಲ್ ಅದು. ಬ್ಯಾಡಂದರೆ ಬರೀ ಹಿಟ್ಟು ಅಷ್ಟೇ ಹಾಕಿ ಮಾಡ್ಕೊಬೋದು ನೀವು. ಅದು ಸಾಫ್ಟಾಗಿ ಬರ್ತದೆ, ಆಮೇಲೆ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ ಅಂತೇಳಿ ನಾನು ಅನ್ನ ಕೂಡ ಹಾಕ್ಕೊಳಕತ್ತೀನಿ. ರಾತ್ರಿ ಉಳ್ದಿರ್ತಲ್ಲ, ಮತ್ತು ಸುಳ್ಳು ಅದನ್ನ ಯಾಕೆ ವೇಸ್ಟ್ ಮಾಡೋದು, ಅದು ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡ್ತದೆ, ಅದನ್ನು ಹಾಕ್ಕೊಳಕತ್ತೀನಿ. ಈಗ ನೋಡಿರಿ, ಸ್ವಲ್ಪ ಅರಿಶಿನ ಪುಡಿ 1.5 ಸ್ಪೂನಷ್ಟು ಹಾಕೋರಿ. ಕಲರ್ ನೋಡಿ ಅರಿಶಿನ ಹಾಕ್ಕೊಬೋದು ನೀವು. ಇದನ್ನ ಫಸ್ಟ್ ಕೈಯಿಂದ ಚೆನ್ನಾಗಿ ಕಲಸ್ಕೋಬೇಕೀಗ, ಅಂದ್ರೆ ಅದು ಎಲ್ಲ ಕಡೆ ಹದವಾಗಿ ಕಲಿಬೇಕಲ್ಲ. ಅನ್ನದೊಳಗನ ನೀವು ಖಾರ ಇದಕ್ಕೆ ಎಷ್ಟು ಬೇಕಷ್ಟು ಹಾಕೋಬೋದು. ಬೇಡ ಹಸಿಮೆಣ್ಸಿನ್ಕಾಯಿ ಆ್ಯಸಿಡಿಟಿ ಎಲ್ಲ ಇರೋರಿಗೆ ಪ್ರಾಬ್ಲಮ್ ಆಗೋಂಗಿದ್ರೆ ಒಣ ಖಾರ ಪುಡಿನೂ ಹಾಕೋಬೋದು ರೀ. ರೆಡ್ ಚಿಲ್ಲಿ ಪೌಡರ್ ಅದು ಕೂಡ ಹಾಕೋಬೋದು, ಒಳ್ಳೆ ಕಾಂಬಿನೇಷನ್. ಈ ಟೈಪ ಚೆನ್ನಾಗಿ ಹಿಟ್ಟು ನಾದ್ಕೋಬೇಕ್ರಿ. ಇದನ್ನ ಚಪಾತಿ ಹಿಟ್ಟೇನು ನಾದ್ತೀವಲ್ರಿ, ಆ ಹದದೊಳಗೆ ಇರ್ಬೇಕು ನೋಡಿರಿ ಇದು. ನಾನು ವೀಡಿಯೋ ಲಾಂಗ್ ಆಗುತ್ತಂತ ಪೂರ್ತಿ ತೋರಿಸಿಲ್ಲ ನಿಮ್ಗೆ. ನೋಡಿರಿ, ಫೈನಲಾಗಿ ಈ ಟೈಪ ಹಿಟ್ಟು ಕಲಸಿಟ್ಕೊಂಡೀನಿ. ಈಗ ಬರ್ರಿ ರೊಟ್ಟಿ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಸುಲಭ. ಇಲ್ಲೇ ಒಂದು ಅರ್ಧ ಕಪ್ಪಷ್ಟು ಎಳ್ಳು ತೊಗೊಂಡೀನಿ ರೀ ನಾನು. ಎಳ್ಳೊಳಗೆ ಮ್ಯಾಗ್ನೀಷಿಯಮು ಕ್ಯಾಲ್ಶಿಯಮು ತುಂಬ ಇರ್ತದೆ ರೀ, ರಿಚ್. ಆಮೇಲೆ ಇದು ಆರೋಗ್ಯಕ್ಕೆ ಕೂಡ ಭಾಳ ಒಳ್ಳೆಯದು. ಈ ಟೈಪ ಅಡುಗೆ ಒಳಗೆ ಬಳಸೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ, ಹೆಲ್ತಿಗೆ ಕೂಡ ಬೆನಿಫಿಟ್ಸ್ ಅದಾವೆ. ಫಸ್ಟಿಗೆ ಇಲ್ಲಿ ಒಂದು ಈ ಟೈಪ್ ಪೇಪರ್ ಇಟ್ಕೊಂಡೀನಿ ನಾನು. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಒಂದಿಷ್ಟು ಒಂದು ರೊಟ್ಟಿ ಮಾಡೋಕೆ ಹಿಟ್ಟು ತೊಗೋತಿರಲ್ಲ ನೀವು, ಅಷ್ಟು ಸೈಜ್ ತೊಗೊಂಬಿಟ್ಟು ಈ ಟೈಪ ಕೈಯಿಂದ ಒಂಚೂರು ತಟ್ಕೋರಿ. ತಟ್ಕೊಂಡು ಎಳ್ಳು ಏನೈತಲ್ಲ ಅದನ್ನು ಎರಡು ಕಡೆ ಸೈಡನ್ನು ಹಚ್ಕೋಬೇಕ್ರಿ.
ಈಗ ನೋಡಿರಿ, ಹಿಂಗೆ ಎರಡು ಸೈಡ ಎಳ್ಳು ಕೈಯಿಂದ ಹಚ್ಕೋಬೇಕ್ರಿ. ಹಚ್ಕೊಂಬಿಟ್ಟು ರೊಟ್ಟಿಯನ್ನು ನೀವು ಏನಾರು ತಟ್ತಿರಲ್ಲ ಹೋಳ್ಗೆ ಅತಿ, ಹಿಂಗೆ ಆ ಟೈಪ ಕೈಯಿಂದ ಹಿಂಗೆ ಎಷ್ಟು ಸೈಜ್ ಬೇಕಲ್ಲ ಅಷ್ಟು ತಟ್ಕೊಂಬಿಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತಾವೆ ರೀ. ಒಂದು ಸಲ ನೀವು ಮಾಡಿರಿ, ಮತ್ತೆ ಮತ್ತೆ ಮಾಡಿ ತಿನ್ಬೇಕಂತ ಅನ್ಸುತ್ತೆ ನಿಮ್ಗೆ. ಆಮೇಲೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಪ್ಲೀಸ್ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಓಕೆ, ನಮಗೂ ಒಂದು ಮೋಟಿವೇಶನ್ ಸಿಗುತ್ತಲ್ಲ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ವಿಡಿಯೋ ಪೂರ್ತಿ ನೋಡೋದ್ರಿಂದ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಬೇಕಂತ ಆಸಕ್ತಿ ಬರ್ತದೆ. ಓಕೆ, ಈಗ ಈ ಕಡೆ ತವಾ ಕಾಯ್ಸಾಕಿಟ್ಟೀನಿ. ತವಾದ ಮೇಲೆ ಹಾಕಿದೆ ನೋಡಿರಿ. ಇದು ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಫಸ್ಟಿಗೆ ಹಾಕಿದ ಮೇಲೆ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ 1 ಸ್ಪೂನು 1.5 ಸ್ಪೂನಷ್ಟು ಹಾಕೋರಿ ನೀವು ಮೇಲೆ. ಡಯಟ್ ಅದು ಮಾಡೋರಿದ್ದರೆ ಏನೂ ಅವಶ್ಯಕತೆ ಇಲ್ಲ, ತುಪ್ಪ ಹಾಕೋಬೋದು, ಪರವಾಗಿಲ್ಲ. ಒಂದು ಸೈಡ್ ಬೆಂದ ಮೇಲೆ ಮತ್ತೊಂದು ಸೈಡ ಹೊಳಿಸಿ ಹಾಕೋರಿ. ಇವು ಎಳ್ಳೇನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ರೋಸ್ಟ್ ಹಂಗನ ಪ್ಲೇನ್ ಹಾಕೋರಿ, ಇದ್ರೊಳಗೆ ರೋಸ್ಟ್ ಆಗ್ಬಿಡ್ತಾವೆ ಅವು. ಎರಡು ಕಡೆ ಬೇಯಿಸ್ತೀವಲ್ಲ ನಾವು, ನಿಮ್ಗೆ ಗೊತ್ತಾಗ್ತದೆ ಅಲ್ಲಿ ಕಣ್ಣು ಬೀಳ್ತಾವೆ ಅವು, ಚೇಂಜ್ ಆಗೋದು ಗೊತ್ತಾಗ್ತದೆ. ಎಳ್ಳು ಹಾಕೋದ್ರಿಂದ ಒಂದು ಸ್ಪೆಷಲ್ ಟೇಸ್ಟ್ ಕೊಡ್ತದೆ ಅಂತ ಹೇಳ್ಬೋದು ಇದನ್ನು. ಓಕೆ, ಈಗ ನೋಡಿರಿ ಆಲ್ಮೋಸ್ಟ್ ಆಗೈತಿ ಇದು. ಎರಡು ಸೈಡ ಈ ಟೈಪ ಚೆನ್ನಾಗಿ ಬೇಯಿಸ್ಕೋಬೇಕ್ರಿ ಇದನ್ನ. ನೀವು ಒಂದು ಸಲ ಮನ್ಯಾಗ ಖಂಡಿತ ಟ್ರೈ ಮಾಡಿರಿ, ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಆಗುವಂಥ ರೆಸಿಪಿ ರೀ ಇದು. ಆಮೇಲೆ ನಂಗೆ ಹೆಂಗೆ ಬಂತಂತ ಹೇಳ್ರಿ. ಓಕೆ, ಇದು ಫೈನಲಾಗಿ ಈಗ ಎರಡು ಸೈಡ ಬೆಂದೈತಿ. ಈಗ ತೆಗೆದಿಟ್ಕೊಂಬಿಡೋಣಂತ ಒಂದು ಪ್ಲೇಟ್ ಒಳಗೆ. ಇದಕ್ಕೆ ಕಾಯಿ ಚಟ್ನಿ ಅಥವಾ ಶೇಂಗಾ ತಂಬುಳಿ ಅಂತ ಮಾಡ್ತಾರಲ್ಲ ಅದು, ಆಮೇಲೆ ಈ ಖಾರ ಹಾಕಿ ಮಾಡ್ತಾರೆ ನೋಡಿರಿ ಟೊಮೆಟೊ ಚಟ್ನಿ, ಅದು ಎಲ್ಲನೂ ಪರ್ಫೆಕ್ಟ್ ಕಾಂಬಿನೇಷನ್ ಆಗ್ತದೆ. ನೀವು ಹಾಗೆ ಬೇಕಾದರೂ ತಿನ್ಬೋದು ಇದಕ್ಕೆ. ಈಗ ಪ್ಲೇನ್ ಮಾಡೀನಿ ನಾನು, ನೀವು ಒಂದು ಸಲ ಮಾಡಿ ನೋಡಿರಿ. Thank you for watching.